ಎಲ್ಲರಿಗೂ ನಮಸ್ಕಾರಗಳು. ಸ್ವಾತಂತ್ರ್ಯ ಹೋರಾಟಗಾರರ ಘೋಷವಾಕ್ಯಗಳು. ಮಹಾತ್ಮ ಗಾಂಧಿ, do or die, ಮಾಡು ಇಲ್ಲವೇ ಮಡಿ. ಅಂಗ್ರೇಜೋ ಭಾರತ್ ಜೋಡೋ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ, ಕ್ವಿಟ್ ಇಂಡಿಯಾ. ಬಂಕಿಂ ಚಂದ್ರ ಚಟರ್ಜಿ, ವಂದೇ ಮಾತರಂ. ಬಾಲಗಂಗಾಧರ್ ತಿಲಕ್, ಸ್ವರಾಜ್ಯವೇ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನ ನಾನು ಪಡೆದೇ ತೀರುತ್ತೇನೆ. ಸುಭಾಷ್ ಚಂದ್ರ ಬೋಸ್, ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇನೆ. ಪಂಡಿತ್ ಮದನ್ ಮೋಹನ್ ಮಾಳವೀಯ, ಸತ್ಯಮೇವ ಜಯತೆ. ಲಾಲ್ ಬಹದ್ದೂರ್ ಶಾಸ್ತ್ರಿ, ಜೈ ಜವಾನ್ ಜೈ ಕಿಸಾನ್. ಭಗತ್ ಸಿಂಗ್ ಮತ್ತು ಮೌಲಾನಾ ಹಸರತ್ ಮೊಹಾನಿ, ಇಂಕ್ವಿಲಾಬ್ ಜಿಂದಾಬಾದ್. ಮೊಹಮ್ಮದ್ ಇಕ್ಬಾಲ್, ಸಾರೆ ಜಹಾನ್ ಸೆ ಅಚ್ಚಾ. ಯೂಸುಫ್ ಮೆಹರಲಿ, ಕ್ವಿಟ್ ಇಂಡಿಯಾ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.